ಕಾರ್ಯಕರ್ತರೊಂದಿಗೆ ಸೆಂಥಿಲ್ ಸಂವಾದ ಕಾರ್ಯಕ್ರಮ ಮಂಗಳೂರಿನಲ್ಲಿ ಕಾಂಗ್ರೆಸ್ ವತಿಯಿಂದ ನಡೆದಿದೆ. ಕಾರ್ಯಕರ್ತರ ಪ್ರಶ್ನೆಗೆ ತಮಿಳುನಾಡಿನ ಸಂಸದ ಸಸಿಕಾಂತ್ ಸೆಂಥಿಲ್ ಅವರು ಉತ್ತರವನ್ನು ನೀಡಿದ್ದಾರೆ. ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡಿದ ಇವರು, ನಾನು ಮೊದಲು ಜಿಲ್ಲಾಧಿಕಾರಿಯಾಗಿದ್ದೆ, ಈಗ ನಾನು ಸಂಸದನಾಗಿ ಆಯ್ಕೆಯಾಗಿ ಈಗ ಮಂಗಳೂರಿಗೆ ಬಂದಿದ್ದೇನೆ. ಇದೇ ವೇಳೆ ನನಗೆ ಮಂಗಳೂರು ಜನರು ಕೊಟ್ಟಿರುವ ಸ್ವಾಗತ ಬಹಳ ಖುಷಿ ನೀಡಿದೆ ಎಂದರು.
ಆ, ಇವತ್ತು ಒಂದು ಆ, ಒಳ್ಳೆಯ ಒಂದು ಮದರ್ ತೆರೇಸಾ ವೇದಿಕೆಯಿಂದ ಆ, ಒಂದು ಆ, ಸೌಹಾರ್ದತೆ ಕಾರ್ಯಕ್ರಮ ಒಂದು ನಮ್ಮ ಮಂಗಳೂರಲ್ಲಿ ಆಯೋಜಿಸಲಾಗಿದೆ.
ಅದು ಸ್ವಲ್ಪ ಮಂದಿ ಕೂತ್ಕೊಳ್ಳಿ ಅಲ್ಲಿ ರಶ್ ಇರುವುದಕ್ಕಿಂತ. ಸಾಂಸ್ಕೃತಿಕ ಕಾರ್ಯಕ್ರಮ ನಮ್ಮ ಮಹಿಳಾ ಸದಸ್ಯರು ರೆಡಿ ಇದ್ದಾರೆ, ಕಾರ್ಯಕ್ರಮ ಅವರು ನಡೆಸ್ತಾರೆ.
ಆ, ನಾನು ಆ, ಜಿಲ್ಲಾಧಿಕಾರಿಯಾಗಿ ಮಂಗಳೂರಲ್ಲಿ ಇರುವಾಗಲೂ ಈ ಕಾರ್ಯಕ್ರಮಗಳಲ್ಲಿ ನಾನು ಭಾಗವಹಿಸ್ತಾ ಇದ್ದೆ. ಅದರ ಒಂದು ಕಂಟಿನ್ಯೂಯೇಷನ್ ಆಗಿ ಇವತ್ತು ಆಯಿತು.
ಒಂದು ಪುಸ್ತಕ ಎಂ ಜಿ ಹೆಗ್ಡೆಯವರ ಒಂದು ಶಿಬಿರುಗಳಕ್ಕಿಂತ ಅನ್ನುವಂಥ ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಇದೆ.
ಇದರ ಒಂದು ಚೇಂಜ್ ಏನಂದರೆ, ಈಗ ನಾನು ಮೆಂಬರ್ ಆಫ್ ಪಾರ್ಲಿಮೆಂಟ್ ಆಗಿ ತಮಿಳುನಾಡಿಂದ ಆಯ್ಕೆಯಾಗಿ ಹೋಗಿದ ಮೇಲೆ ಫಸ್ಟ್ ಟೈಮ್ ನಾನು ಬೆಂಗಳೂರಿಗೆ ಬರ್ತಾ ಇದ್ದೀನಿ.
ಇಪ್ಪತ್ತೆರಡು ಸೆಪ್ಟೆಂಬರ್ ಇಪ್ಪತ್ತೆರಡು ಆದಿತ್ಯವಾರ ನಮ್ಮ ಇದೇ ಮಂಗಳೂರು ಇದೇ ಜಾಗದಲ್ಲಿ ಮಂಗಳೂರು ಪುರಭವನದಲ್ಲಿ
ಇಲ್ಲಿ ನಮಗೆ ಕೊಟ್ಟಿರುವ ಸ್ವಾಗತ ಮತ್ತು ಎಲ್ಲ ಕೂಡ ಭಾಳ ಒಂದು very emotional for me, and I thank the people of Mangalore.
ಸಂಜೆ ನಾಲ್ಕು ಗಂಟೆಗೆ ಸಂಜೆ ನಾಲ್ಕು ಗಂಟೆಗೆ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಇದೆ.
Mangalore ಜೊತೆಗೆ ನನಗೆ ಏನೊಂದು ಒಂದು ಕೆಲಸ ಇತ್ತು, ಅದು ಅದ್ಧೂರಿಯಾಗಿ ಇದೆ ಅಂತ ನನ್ನ ಮನಸ್ಸಲ್ಲಿ ಯಾವಾಗಲಿತ್ತು.
ಆಸಕ್ತರು, ನಮ್ಮ ಹಿತೈಷಿಗಳು ಎಲ್ಲರೂ ಆ ಕಾರ್ಯಕ್ರಮಕ್ಕೆ ಬರಬೇಕಂತ ಒಂದು ಪ್ರಕಟಣೆಯಲ್ಲಿ ತಿಳಿಸ್ತಾ ಇದ್ದೇವೆ.
ಸೊ ಹಾಗಾಗಿ ಮಂಗಳೂರು ಬಗ್ಗೆ ನನ್ನ ಒಂದು ವರ್ಕ್ ಪ್ಲಸ್ ನನ್ನ ಒಂದು ಕನೆಕ್ಷನ್ ಕಂಟಿನ್ಯೂಯಸ್ ಆಗಿ ಇರ್ತದೆ.
ನಮ್ಮ ಸಂಗಾತಿಗಳು ಬನ್ನಿ, ನಮ್ಮ ಕಮಿಟಿಯ ಸದಸ್ಯರು
ಆ, ಇಲ್ಲಿ ಇರುವ ಸಮಸ್ಯೆಗಳು ಅಥವಾ ಬೇರೆ ಬೇರೆ ವಿಷಯಗಳಲ್ಲಿ ನಾನು ಕಂಪ್ಲೀಟಾಗಿ ನನ್ನ ಒಂದು ಕಾಂಟ್ರಿಬ್ಯೂಷನ್ ಮಂಗಳೂರಲ್ಲಿ ಇರ್ತದೆ.
ಹೊರಗಡೆ ಮತ್ತೆ ನಮ್ಮ ವಿದ್ಯಾರ್ಥಿಗಳು ವಾಪಸ್ ಹೋಗುವಾಗ.